ಗಂಗಾವತಿ ನಗರದ ಪರಿಶಿಷ್ಟ ಜಾತಿಗೆ ಸಂಬಂಧಿಸಿದಂತೆ ಮಾನ್ಯ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಲಾಗಿದ್ದು ಇದರ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರ ನಿರ್ಲಕ್ಷ್ಯ ಧೋರಣೆಯನ್ನು ಅನುಸರಿಸುತ್ತಿರುವುದನ್ನು ಖಂಡಿಸಿ ಜಾತಿಗಳ ಒಳ ಮೀಸಲಾತಿಗೆ ಜಾರಿ ಹೋರಾಟ ಸಮಿತಿ ಕರ್ನಾಟಕ ರಾಜ್ಯ ಸಂಘಟನಾ ಸಂಚಾಲಕ ಡಿ ಹುಸೇನಪ್ಪ ಸ್ವಾಮಿ ಮಾದಿಗ ಹಂಪೇಶ್ ಹರಿಗೋಳ್ ಡಿ ಹುಲ್ಲೇಶ್ವರ್ ಬೂದುಗುಂಪ ಹನುಮಂತ್ ಬಳ್ಳಾರಿ ಹಂಪಸದುರ್ಗ ದುರ್ಗೇಶ್ ವಿಠಲಾಪುರ್ ಮತ್ತಿತರ ಹೋರಾಟ ಸಮಿತಿಯ ಕಾರ್ಯಕರ್ತರು ಹೇಳಿದರು ಮಂಗಳವಾರದಂದು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು ಪರಿಶಿಷ್ಟ ಜಾತಿಗಳ ಸಾಮಾಜಿಕವಾಗಿ ಏರುಪೇರಾಗಿಲ್ಲ ಎಂದು ಹೇಳಿ ಕಳೆದ ಮೂವತ್ತು ವರ್ಷಗಳಿಂದ ಮಾಧ್ಯಮ ದಂಡೋರ ಸಮಿತಿ ಹೋರಾಟ ಸಮಿತಿ ವೈವಿಧ್ಯಮಯ ಹೋರಾಟಗಳನ್ನು ನಡೆಸುವುದರ ಮೂಲಕ ಅದರ ಪ್ರತಿಫಲವಾಗಿ ಸಂವಿಧಾನ ಪೀಠವು ಹೇಳಿದೆ ಅದರಲ್ಲಿ ಆರು ನ್ಯಾಯಮೂರ್ತಿಗಳು ಒಳ ಆಗಸ್ಟ್ ಒಂದೊಂದರಂದು ಮಹತ್ವದ ತೀರ್ಪನ್ನು ನೀಡಿದ್ದು ಅದನ್ನು ಅನುಷ್ಠಾನಗೊಳಿಸಲು ಕರ್ನಾಟಕ ರಾಜ್ಯ ಸರ್ಕಾರ ಮೀನಾ ಮೇಷ ಎನಿಸುತ್ತಿತ್ತು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಅಕ್ಟೋಬರ್ ಹದಿನಾರರಂದು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು ಶರಣಪ್ಪ ಎನ್ ಕೆ ಟಿವಿ ಫೋರ್ ನ್ಯೂಸ್ ಗಂಗಾವತಿ ಅಧ್ಯಕ್ಷರು ಬಿ ಹುಸೇನಪ್ಪ ಸ್ವಾಮಿ ಮಾದಿಗ ಇವತ್ತು ಮೀಡಿಯಾದ ಮುಖಾಂತರ ತಮಗೆ ಹೇಳುವ ಬಯಸೋದೇನೆಂದರೆ ಬಹುದಿನದ ಓ ಬೇಡಿಕೆ ಮಾದಿಗರಿಗೆ ಒಳ ಮೀಸಲಾತಿಯ ಬಗ್ಗೆ ರಾಜ್ಯಾದ್ಯಂತ ಎಲ್ಲ ಕೇಂದ್ರ ಕಚೇರಿಗಳ ಮುಂದೆ ನಾಳೆ ಹತ್ತಾರು ಹತ್ತು ಕ ಪ್ರತಿಭಟನೆ ಇದೆ ಆ ಕಾರ್ಯಕ್ರಮಕ್ಕೆ ಪ್ರೆಸ್ಮೆಂಟ್ ಮಾಡೋದು ಉದ್ದೇಶ ಅದೇ ಉದ್ದೇಶ ನನ್ನ ಸಮಾಜ ಮಾದಿಗೆ ಸಮಾಜ ಎಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಯಾಕಂದರೆ ಇದು ಕಿವುಡ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸುಳ್ಳಿನ ಸರ್ಕಾರ ಮೋಸ ಸರ್ಕಾರ ಸ್ವತಂತ್ರ ಸಿಕ್ಕಾಗಿ ಎಪ್ಪತ್ತಾರು ವರ್ಷ ಗತಿಸಿದ್ರು ಕೂಡ ಕಾಂಗ್ರೆಸ್ ಮಧ್ಯೆ ಆದಿವೆ ಆದರೆ ಮಾದಿಗರಿಗೆ ಮಾತ್ರ ನ್ಯಾಯ ಕೊಡೋಂಗಿಲ್ಲ ಕೊಟ್ಟರೆ ಒಬ್ಬರಿಬ್ಬರಿಗೆ ಕೊಟ್ಟಿರ್ತಾರೆ ಮಂತ್ರಿಗಿರಿ ಮಾದಿಗ ಸಮಾಜಕ್ಕೆ ಒಳ ಕೊಟ್ಟರೆ ಜನಕ್ಕೆ ಉದ್ಧಾರ ಆಗತ್ತೆ ಕೊಡ್ರಿ ಅಂತಂದ್ರೆ ಅದಕ್ಕೆ ಹಿಂಡೇಟ್ ಆಗ್ತಾರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಬಗ್ಗೆ ನಾವು ಹೋರಾಟ ಮಾಡಿ ಸದಸ್ಯ ಆಯೋಗ ರಚನೆ ಮಾಡಿ ಸದಸ್ಯ ತಂದಾದ ಒಂದು ವರದಿ ಕೇ ರಾಜ್ಯಕ್ಕೆ ಒಪ್ಸಿ ರಾಜ್ಯದ ಕೇಂದ್ರಕ್ಕೆ ಹೋಗಿ ಕೇಂದ್ರದಿಂದ ಸುಪ್ರೀಂ ಕೋರ್ಟಿಗೆ ಹೋದರೂ ಕೂಡ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡತ್ತೆ ಇದು ಕೊಡಬಹುದು ನ್ಯಾಯಬದ್ಧವಾಗಿದೆ ಅಂದ್ರು ಮತ್ತು ಅದಕ್ಕೂ ಮತ್ತು ಅರ್ಜಿಗಳನ್ನು ಹಾಕಿದ್ರು ಸುಪ್ರೀಂ ಕೋರ್ಟ್ಗೆ ವಿರೋಧ ಹೋಗಿದ್ರು ಅಲ್ಲಿಂದ ಮತ್ತೇನಪ್ಪ ಅಂದ್ರೆ ಅದನ್ನ ನಾವು ನಾವೇನು ಆದೇಶ ಮಾಡಿದ್ವಿ ಒಳ ಮೀಸಲಾತಿ ಅದು ಕೊಡಲೇಬೇಕು ಸತ್ಯವಾಗಿ ಐತೆ ಅಂತಂದು ಒಂದು ಕೋರ್ಟ್ ಎತ್ತಿಡತೆ ಆ ಕಾರಣಕ್ಕಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳೆಲ್ಲ ಹೇಳೋದು ಒಂದೇ ಸ್ವಾಮಿ ನಿಮ್ಮ ಪಕ್ಷದಲ್ಲಿ ಮಾದಿಗೆ ಇರ್ಬೇಕಂದ್ರೆ ನೀವು ಒಳ ಮೀಸಲಾತಿ ಮಾಡಬೇಕು ಇಲ್ಲ ಅಂದರೆ ನೀವು ಗಂಟೆಗೋಷವಾಗಿ ನಿಮ್ಮ ಮಾದಿಗೆ ಸಮಾಜ ನಮ್ಮ ಪಕ್ಷಕ್ಕೆ ಬರಬೇಡ್ರಿ ಅಂತ ಹೇಳಿ ಬಹಳ ಸಂತೋಷ ಪಡ್ತೀನಿ ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಪಕ್ಷ ಅಂತಂದರೆ ಜನರ ಹಿತಕ್ಕಾಗಿ ದೇಶ ಹಿತಕ್ಕಾಗಿ ಪಕ್ಷ ಕಟ್ಟೋದು ಆದರೆ ಸ್ವಾರ್ಥಕ್ಕಾಗಿ ಈಗ ನಡೆಯಕತ್ತೆ ಸ್ವಾಮಿ ಅದಕ್ಕೆ ದಯವಿಟ್ಟು ನಿನ್ನ ವೈಯಕ್ತಿಕ ಬಿಡಿ ನಮ್ಮ ಸಮಾಜದ ಬಗ್ಗೆ ಶೋಷಿತ ವರ್ಗ ಬಹುಸಂಖ್ಯೆ ಆಗಿರ್ತಕ್ಕಂಥ ಮಾದಿಗ ಸಮಾಜ ನಿರಂತರವಾಗಿ ಇವತ್ತಿಗೆ ಹಳ್ಳಿಯಲ್ಲಿ ಕಷ್ಟವನ್ನು ಅನುಭವಿಸ್ತಿರ್ತಕ್ಕಂಥ ಜನ ನ್ಯಾಯ ಸಿಗುತ್ತೆ ಒಳ ಆದರೆ ನಮಗೆ ಎಲ್ಲ ವಿದ್ಯಾರ್ಥಿಗಳು ಮುಂದುವರಲಿಕ್ಕೆ ಸಾಧ್ಯವಾಗ್ತದೆ ಆರ್ಥಿಕವಾಗಿ ಬೆಳಿಲಿಕ್ಕೆ ಸಾಧ್ಯವಾಗ್ತದೆ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲಿ ಬೆಳೆ ಬೆಳಿಲಿಕ್ಕೆ ಸಾಧ್ಯವಾಗುತ್ತೆ ಆ ಕಾರಣಕ್ಕಾಗಿ ಒಳ ಮೀಸಲಾತಿ ಮಾಡು ಸ್ವಾಮಿ ಇನ್ನೊಂದು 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 ಮಾಡಕ್ ಹೋಗ್ಬೇಡ ಯಾವ ತಂತ್ರಗಾರಿಕೆ ಮಾಡಕ್ ಹೋಗ್ಬೇಡ ಯಾರು ಮಾತು ಕೇಳಕ್ ಹೋಗ್ಬೇಡ ನಿಂದಾತ ಕೆಲಸ ಏನ್ ಮಾಡ್ಬೇಕು ಸ್ವಾಮಿ ಇದನ್ನ ಜಾರಿ ಮಾಡು ಸುಪ್ರೀಂ ಕೋರ್ಟ್ ಹೇಳತ್ತೆ ಮತ್ತೆ ಇದಕ್ಕಿಂತ ಯಾರು ಹೇಳ್ಬೇಕು ಸ್ವಾಮಿ ನಿನಗೆ ಯಾರು ನೀನ್ ಕೇಳಂಗಿದ್ರೆ ಪರ್ಸನಲ್ ಕೇಳಿ ಡೈರೆಕ್ಟರ್ ಆಗಿ ಸದಸ್ಯ ಆಯೋಗ ಇಂಪ್ಲಿಮೆಂಟ್ ಮಾಡಿ ಒಳ ಮೀಸಲಾತಿ ಜಾರಿ ಮಾಡಿ ಇಲ್ಲದಿದ್ರೆ ಬಹಿರಂಗವಾಗಿ ನಿನಗೆ ಯಾರು ಹೇಳಂತರೂ ಗಂಟೆ ಘೋಷವಾಗಿ ಅವ್ರನ್ನೆಲ್ಲ ಕರೆದು ಮೀಡಿಯವ್ರ್ ಕರೆದು ಇಂಥ ಬೇಡ ಅಂತ ಅದ್ಕೋ ಬಿಟ್ಟಿನಂತ ಬೇಕಾರೆ ನೀನು ಹೇಳು ಆ ಕಾರಣಕ್ಕಾಗಿ ನೀನು ಯಾವುದೇ ತಾಯಿಯ ಮಲತಾಯಿ ಧೋರಣೆ ಮಾಡದೆ ಈ ಒಂದು ಸಂವಿಧಾನಾತ್ಮಕವಾಗಿ ನೀನು ಕಾನೂನು ಕಾನೂನು ಅಂತ ಹೇಳ್ತಾ ಇದೆಯಾ ನ್ಯಾಯಬದ್ಧವಾಗಿದ್ದೀನಿ ಅಂತ ಹೇಳ್ತಾ ಇದೆಯಾ ನೀನು ನ್ಯಾಯಬದ್ಧವಾಗಿದ್ರೆ ಈ ಭಾರತ ಸಂವಿಧಾನಕ್ಕೆ ನೀನು ಗೌರವ ಕೊಡೋದಾಗಿದ್ರೆ ಈ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಂವಿಧಾನ ಬರೆದಂಥ ನಾಯಕಿಗೆ ನೀವು ಏನಾದರೂ ಗೌರವ ಕೊಡೋದಾಗಿದ್ರೆ ಮೊದಲು ಸದಾಶಿವ ಆಯೋಗ ಇಂಪ್ಲಿಮೆಂಟ್ ಮಾಡಿ ಇಂಪ್ಲಿಮೆಂಟ್ ಮಾಡಿ ಮಾದಿಗ ಸಮಾಜಕ್ಕೆ ನ್ಯಾಯ ಕೊಡಿ ಅಂತಂದು ಈ ಮುಖಾಂತರ ನಾನು ಒತ್ತಾಯ ಮಾಡುತ್ತೇನೆ ಆಗ್ರಹಿಸ್ತೀನಿ ಸನ್ಮಾನ್ಯ ಶ್ರೀ ಬಿ ವಿಶ್ವಪ್ಪ ಸ್ವಾಮಿ ಅವರ ಒಂದು ಮೂವತ್ತು ವರ್ಷಗಳ ಮಾದಿಗ ದಂಡೋರ ಒಂದು ಸಮಿತಿ ರಚನೆ ಮಾಡಿಕೊಂಡು ಇಡೀ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯನ್ನು ಒಂದು ನಿರಂತರವಾಗಿ ಕಾಂಗ್ರೆಸ್ ಬಿ ಜೆ ಪಿ ಜೆ ಡಿ ಎಸ್ ಇರ್ತಕ್ಕಂಥ ಸರ್ಕಾರಗಳಿಗೆ ಮನವಿ ಪತ್ರ ಕೊಡುವುದರ ಮೂಲಕ ಮತ್ತು ರೈಲು ರೋಕ ರಕ್ತ ಸುರಿಸಿ ಇದನ್ನು ನ್ಯಾಯಪಡುತ್ತೇನೆ ಅಂತ ಹೇಳುತ್ತಾ ಮುಂಡ್ರಾಬಾದ್ನಲ್ಲಿ ನಡೆದಂಥ ಒಂದು ರೈಲ್ ರೋಕ ರಸ್ತೆಯಲ್ಲಿ ವಿಶ್ವ ಸ್ವಾಮಿಯವರ ಒಂದು ರಕ್ತವನ್ನು ಚೆಲ್ಲಿ ಇವತ್ತು ಮಾದಿಗ ಒಳ ಮೀಸಲಾತಿ ಜಾರಿ ಮಾಡಬೇಕಂತ ಸರ್ಕಾರಕ್ಕೆ ಇವತ್ತು ಮನೆ ಮನವಿ ಮಾಡಿಕೊಂಡು ಮತ್ತು ಪುಟಗೋಸ್ ಚಳವಳಿ ಮತ್ತು ಇನ್ನಿತರ ಒಂದು ತಮಟೆ ಚಳವಳಿ ಮೂಲಕ ಇವತ್ತು ಕರ್ನಾಟಕ ರಾಜ್ಯದ ಇಡೀ ದೇಶವೇ ಒಂದು ನೋಡೋಂಥ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ವಿಶ್ವನಪ್ಪ ಅವರಿಗೆ ನಮ್ಮ ಮಾದಿಗೆ ಸಮಾಜದಿಂದ ಧನ್ಯವಾದ ಹೇಳುತ್ತಾ ಅದರ ಜೊತೆಯಲ್ಲಿ ನಮ್ಮ ದೇಶದ ಒಂದು ಏಳು ಸದಸ್ಯತ್ವ ನ್ಯಾಯಪೀಠ ಏನಪ್ಪ ಅಂದ್ರೆ ಸದಸ್ಯ ಆಯೋಗ ಜಾರಿ ಮಾಡಿ ಇವತ್ತು ಆಯಾ ಸರ್ಕಾರಗಳಿಗೆ ಇವತ್ತು ಆದೇಶ ಮಾಡಿದೆ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಇವತ್ತು ರಾಜ್ಯದಲ್ಲಿ ಎಲ್ಲ ಪಕ್ಷಗಳಿಗೆ ಎರಡು ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೆ ನಮ್ಮ ಮಾದಿಗ ಸಮಾಜ ಇವತ್ತು ಋಣಿ ಆಗಿದ ಎಮ್ ಎಲ್ ಎಗಳು ಆ ಎಮ್ ಎಲ್ ಎಗಳು ನಮ್ಮ ಋಣ ತೀರ್ಸ್ಬೇಕಾದ್ರೆ ಇವತ್ತು ಸದಸ್ಯ ಆಯೋಗ ಜಾರಿ ಮಾಡ್ಬೇಕಂತ ಹೇಳ್ತಾ ನಾನು ಮಾದಿಗ ಸಮಾಜದ ಪರವಾಗಿ ಮತ್ತು ಕರ್ನಾಟಕ ಜಲ ಪರವಾಗಿ ಹಾಗು ಒಳ ಮೀಸಲಾತಿಯ ಎಲ್ಲ ಜನತೆಯ ಮತ್ತು ಮೀಸಲಾತಿ ಸೌಲಭ್ಯ ಕೊಡಲ್ಲ ಇವತ್ತು ಜನರ ಪರವಾಗಿ ನಾನು ಮೂವತ್ತು ವರ್ಷದಿಂದ ಮಾಡಿದ್ದು ಒಂದು ಮೀಸಲಾತಿ ಸಿದ್ದರಾಮಯ್ಯ ಸಾಬ್ರ ಕೊಟ್ಟರು ಅವ್ರನ್ನ ಅಭಿನಂದನೆ ಅನಿಸ್ತು ಅಂತ ಹೇಳಕ್ಕೆ ಇಚ್ಛೆ ಮೂವತ್ತು ವರ್ಷದಿಂದ ಮೀಸಲಾತಿಗಾಗಿ ಹೋರಾಟ ಮಾಡ್ಕೊಂತ ಬಂದಿದೆ ಆದರೆ ಯಾವುದೇ ರೀತಿಯ ಹೋರಾಟ ಮಾಡಿದರೂ ಸಹ ಇದುವರೆಗೂ ಪ್ರತಿಯೊಂದು ಸರ್ಕಾರ ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ ಅಥವಾ ಜೆ ಡಿ ಎಸ್ ಇರಲಿ ಎಲ್ಲ ನಮ್ಮವರು ಎಲ್ಲ ಪಕ್ಷದವರಿಗೆ ಮತಗಳ ಹಾಕಿ ಗೆಲ್ಸರ ಆದರೆ ಅವರು ಮೀಸಲಾತಿ ಮೀಸಲಾತಿ ವಿಷಯ ಬಂದಾಗ ಮಾತ್ರ ಏ ಅವ್ರ ಮಾದಿಗರೇ ಬೇರೆ ಅನ್ನೋ ಭಾವನೆಯಿಂದ ಎಲ್ಲ ರಾಜಕೀಯ ಪಕ್ಷಗಳಿದ್ದಾವೆ ಅಂಗೆ ಅದಕ್ಕಾಗಿ ಏನು ಹೇಳೋದು ಇಷ್ಟಪಡ್ತೀವಿ ಅಂದ್ರೆ ಕಾಂಗ್ರೆಸ್ನವರಿಗೆ ಓಟ್ ಹಾಕಿದ್ದಾರೆ ಆ ಆ ಋಣವನ್ನು ತೀರಿಸುವುದಕ್ಕೋಸ್ಕರವಾಗಿ ನಮಗೆ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು ನಾವೇನು ಬರೀ ಮೀಸಲಾತಿ ನಾವೇನು ಹೋರಾಟ ಮುಖಾಂತರ ಕೇಳ್ತಾ ಇಲ್ಲ ಸ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಮುಖಾಂತರ ಏಳು ಏಳು ಸದಸ್ಯ ಪೀಠದಲ್ಲಿ ಆರು ಬ ಆರು ಅನುಪಾತ ಒಂದರಲ್ಲಿ ಯಶಸ್ವಿಯಾದಂಥ ಈ ಈ ಸ ಈ ಮೀಸಲಾತಿ ವರ್ಗೀಕರಣ ಮಾಡಲು ಸುಪ್ರೀಂ ಕೋರ್ಟೇ ಅನುಮತಿ ಕೊಟ್ಟಿದೆ ಆ ಅದ ಆದ್ದರಿಂದ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಬೇಡಿಕೊಳ್ಳುವುದೇನೆಂದರೆ ತಾವು ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ನನ್ನಿಂದಲೇ ಮಾತ್ರ ಈಗ ಸಾಮಾಜಿಕ ನ್ಯಾಯ ನಿಮಗಾಗಿ ಬಂದಿದೆ ನಿಮ್ಮ ನೀವ್ ಇದ್ದ ಇದ್ದ ಸಮಯದಲ್ಲಿ ಸಾಮಾಜಿಕ ನ್ಯಾಯ ಕೊಡಂತ ನಾವು ಕೇಳ್ತಾ ಇದ್ದೇವೆ ಈಗ ಕೊಟ್ರೆ ನಮ್ಮ ಜಾತಿಯವರೆಲ್ಲರೂ ತಮ್ಮಲ್ಲಿ ಋಣಿಗಳಾಗಿರ್ತಾರಂತ ಈ ಮೂಲಕ ಮಾನ್ಯ